ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ star of Karnataka news. ನಾನು ಮೆಹಬೂಬ್. ಮುದ್ಗಲ್ ಪಟ್ಟಣದ ಮಾವಿನಬಾವಿ ಗ್ರಾಮದಲ್ಲಿ ಬೇಡಿ ಬಂದ ಭಕ್ತರ ಕಷ್ಟಗಳನ್ನು ಪರಿಹರಿಸುವ ಭಾವೈಕ್ಯತೆಯ ಹರಿಕಾರ ಅಬ್ಬಾಸ್ ಅಲಿ ತಾತನವರ ಶಿಷ್ಯರಾದ ಅಮೀರ್ ಸಾಬ್ ತಾತನವರು ಮುದ್ಗಲ್ ಮತ್ತು ಸುತ್ತಮುತ್ತಲಿನ ಗ್ರಾಮದ ಭಕ್ತರ ಸಮಸ್ಯೆಗಳಿಗೆ ಪರಿಹಾರ ನೀಡುತ್ತಾರೆ. ಇವರಲ್ಲಿ ಹಿಂದೂ ಮುಸ್ಲಿಂ ಎನ್ನದೇ ಎಲ್ಲ ಭಕ್ತರು ಅಮಾವಾಸ್ಯೆಯಂದು ತಮ್ಮ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲು ನೂರಾರು ಸಂಖ್ಯೆಯಲ್ಲಿ ಆಗಮಿಸುತ್ತಾರೆ.
ಬೋರಿಗೆ ಐತಲ್ಲ, ಇವಾಗ ಡಾಕ್ಟ್ರ್, ಇವಾಗ ಡಾಕ್ಟ್ರ್ ಬಂದಿಲ್ಲ.
ನೈಟ್. ಹೌದಾ?
ಇವಾಗ ಡಾಕ್ಟ್ರ್. ಬಿಸಿಲು ಇರ್ತದಲ್ರಿ, ಬೆಳಗ್ಗೆ ಬಂದು ಹೋಗ್ಬಿಡ್ತಾರೆ, ಮತ್ತೆ ರಾತ್ರಿ.
ಹ್ಞೂ ಹ್ಞೂ
ಇದು ಸಮಸ್ಯೆ ಇದ್ರೆ ಸಾಯಂಕಾಲ ಜಾಸ್ತಿ ಜನ ಬರ್ತಾರೆ.
ಹ್ಮ್ ಸಾಯಂಕಾಲ ಜಾಸ್ತಿ, ಯಾಕಂದ್ರೆ
ಹ್ಞೂ.
ಸಾಯಂಕಾಲ ಒಂದು ನಾಲ್ಕೈದುವರೆಗೆ ಜಾಸ್ತಿ ಬರ್ತಾರೆ.
ಹ್ಮ್ ಬಿಸಿಲು ಇರ್ತದ, ಬರಲ್ಲ.
ಈಗ ಎಲ್ಲ ಪೂಜೆ ಗೀಜೆ ಮಾಡ್ಕೊಂಡು ಮನೆಗೆ ಹೋಗ್ತಂದ್ರೆ.
ಬೆಳಗ್ಗೆ ಆರು ಗಂಟೆಗೆ ಹೋಗಿ ಮಧ್ಯಾಹ್ನ.
ರಾತ್ರಿ ಒಂದ್ಸಲ ಕೇಳಪ್ಪ, ಒಂಬತ್ತು ಗಂಟೆಗೆ ಹೋಗ್ಯಾರ.